ಸರ್, ಇವತ್ತೇನು ಒಂದು Sumadhu Trust ವತಿಯಿಂದ ನೀವೇನು ಕಾರ್ಯಕ್ರಮ ಮಾಡಿದ್ದೀರಾ, ಆ ಕಾರ್ಯಕ್ರಮದ ಬಗ್ಗೆ ನೀವೇನು ಹೇಳ್ತೀರಾ ಸರ್?
Sumadhu Trust ಅನ್ನೋದು ನಾವು ಒಂದು ನಾಲ್ಕೈದು ಜನ ನಮ್ಮ ಯುವಕರು ಒಂದೇ ಮನಸ್ಥಿತಿ ಇರೋವಂಥವ್ರು ಸೇರಿಕೊಂಡು ಕಟ್ಟಿರೋಂಥ ಸಂಸ್ಥೆ. ಈ ಸಂಸ್ಥೆ ಕಟ್ಟಿರೋ ಉದ್ದೇಶ ಏನಂತಂದ್ರೆ, ಮೇಜರ್ ಆಗಿ ಬಂದು ಶಿಕ್ಷಣ, ಆರೋಗ್ಯ, ಸಮಾನತೆ. ಒಂದು ದೇಶ ಅಥವಾ ಒಂದು ಸಮುದಾಯ, ಒಂದು ಊರು, ಒಂದು ರಾಜ್ಯ, ಜಿಲ್ಲೆ ಯಾವುದೇ ಇರಲಿ, ಯಾವುದೇ ಒಂದು ಉತ್ತಮ ಬೆಳವಣಿಗೆ ಕಾಣಬೇಕು ಅಂತಂದ್ರೆ ಮುಖ್ಯವಾಗಿ ಬೇಕಾಗಿರೋದು ಶಿಕ್ಷಣ, ಆರೋಗ್ಯ. ಮತ್ತೆ ಆ ಸಮಾಜದಲ್ಲಿ ಶಿಕ್ಷಣ ಪಡೆದವರು, ಆರೋಗ್ಯ, ಉತ್ತಮವಾದ ಆರೋಗ್ಯ ಪಡ್ಕೊಂಡವರಿಗೆ ಎಲ್ಲರಿಗೂ ಸಮಾನತೆನೇ ಸಿಗ್ಬೇಕು. ಸಮಾನತೆ ಸಿಕ್ಕಿದಾಗ ಮಾತ್ರ ಒಂದು ಬಲಿಷ್ಠ ಭಾರತ ಆಗಕ್ಕೆ ಸಾಧ್ಯ. ದೇಶಾಭಿಮಾನ, ದೇಶಾಭಿಮಾನ ಅಂತ ಸುಮಾರು ಜನ ಹೇಳ್ತಾರೆ, ನಾನು ದೇಶಭಕ್ತ, ದೇಶಭಕ್ತರ ಅಂದ್ರೆ ಏನನ್ನೋ ಕಾನ್ಸೆಪ್ಟೇ ಗೊತ್ತಿರಲ್ಲ ಅಲ್ವಾ? ಸುಮ್ಮನೆ ಬಾಯಿಗೆ ಬಂದಾಗ ಮಾತ್ರ ಹೇಳ್ತಾರೆ ದೇಶಾಭಿಮಾನ, ದೇಶಾಭಿಮಾನಿ ಅಂತ. ದೇಶಾಭಿಮಾನಿ ಹೆಂಗಾಗತ್ತೆ? ಈ ನಮ್ಮ ಸಮಾಜದಲ್ಲೇ ತಾರತಮ್ಯ ಇರುವಾಗ ದೇಶ ಹೇಗೆ ಬಲಿಷ್ಠವಾಗಿ ಕಟ್ಟಲಿಕ್ಕಾಗತ್ತೆ? ಮುಖ್ಯವಾಗಿ ಯಾಕೆ ತಾರತಮ್ಯ ಬಂತು ಅಂತಂದ್ರೆ ಶಿಕ್ಷಣದ ಕೊರತೆ, ಆರೋಗ್ಯದ ಕೊರತೆ, ಸರಿಯಾದ ಆರೋಗ್ಯ ಯಾರಿಗೂ ಸಿಗ್ತಾ ಇಲ್ಲ. ಅದರಿಂದ ಏನಾಗುತ್ತೆ, ಸಮಾನತೆ, ಸಮಾಜದಲ್ಲಿ ಸಮಾನತೆ ಕಾಡಕ್ಕೆ ಶುರು ಆಗುತ್ತೆ. ಅಸಮಾನತೆ ಆಗಿ ಏನಾಗುತ್ತೆ, ಒಬ್ರಿಗೊಬ್ರು ಮೇಲು ಕೀಳು ಅನ್ನೋ ಭಾವನೆಗಳು ಬರುತ್ತೆ. ಸೊ ಈ ಭಾವನೆ ಅಲ್ಟಿಮೇಟ್ ನಾವು ಅದನ್ನೇ ಅನುಭವಿಸ್ತಾ ಇದೀವಿ ನಮ್ಮ ಸಮಾಜದಲ್ಲಿ. ಯಾಕೆ ತುಂಬಾ ಜನ ಬಡವರಿದ್ದಾರೆ ನಮ್ಮ ದೇಶದಲ್ಲಿ, ಕೆಲವೇ ಕೆಲವು ಶ್ರೀಮಂತರಿದ್ದಾರೆ. ಯಾಕೆ ಅಂದ್ರೆ ಅಸಮಾನತೆಯಿಂದ ಆಗಿರ್ತಕ್ಕಂಥದ್ದು. ಈ ಅಸಮಾನತೆ ಎಲ್ಲಿಂದ ಬಂತು ಅಂದ್ರೆ ಶಿಕ್ಷಣದಿಂದ. ಮೂಲ ನಮ್ಗೆ ಶಿಕ್ಷಣ. ಸೊ ಹಾಗಾಗಿ ಈ ನಮ್ಮ ಟ್ರಸ್ಟ್ ಇಂದ ಮೂಲಭೂತವಾಗಿ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡಬೇಕು ಅಂತೇಳಿ ನಾವು ಈ ಉದ್ದೇಶ ಇಟ್ಕೊಂಡು ಈ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿದ್ದೀವಿ.
ಈಗ ಮುಂದಿನ ದಿನಗಳಲ್ಲಿ ಮತ್ತೆ ನೀವು ಯಾವ ರೀತಿ ನಿಮ್ಮ ಈ ಟ್ರಸ್ಟಿಂದ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ರೂಪಿಸ್ಬೇಕಂತ ಇದ್ದೀರಾ ಸರ್?
ಮುಂದಿನ ದಿನಗಳಲ್ಲಿ ನಾವು ಏನೇ ಈ ಟ್ರಸ್ಟ್ ಇಂದ ಏನೇ ಕಾರ್ಯಕ್ರಮ ರೂಪಿಸಿದ್ರು ಕೂಡ ಇದು ಶಿಕ್ಷಣಕ್ಕೆ ಮತ್ತೆ ಆರೋಗ್ಯಕ್ಕೆ ಮತ್ತೆ ಸಮಾನತೆಯ ಪೂರಕವಾಗಿಯೇ ಕಾರ್ಯಕ್ರಮಗಳನ್ನ ರೂಪಿಸ್ತೀವಿ ನಾವು. ಓಕೆ, ಮೊದಲನೇದಾಗಿ ನಾವು ಈಗ ಆಲ್ರೆಡಿ ನೀವು ನೋಡ್ದಂಗೆ ಇವತ್ತು ನಾವು ಈ ಸರ್ಕಾರಿ ಶಾಲೆ ಈರಣ್ಣಪಾಳ್ಯ ಸರ್ಕಾರಿ ಶಾಲೆ ಓದ್ತಕ್ಕಂಥ ಮಕ್ಕಳಿಗೆ ಸರಿಸುಮಾರು ಒಂದು 250 ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡೋದ್ರಿಂದ ನಾವು ಈ ಕಾರ್ಯಕ್ರಮನ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನೋಟ್ಬುಕ್ ವಿತರಣೆ ಮಾಡೋದ್ರಿಂದ ನಾವು ಶಿಕ್ಷಣನೇ ಬದಲಾಯಿಸ್ಬಿಡ್ತೀವಿ ಅಂತ ಅಲ್ಲ ಒಂದು ಉದ್ದೇಶ. ಸೊ ಅದಕ್ಕೆ ಅವಶ್ಯಕತೆ ಯಾರಿಗೆ ಮೂಲವಾಗಿ ಇದೆ ಅಂತ ಮಕ್ಕಳನ್ನ ನಾವು ಹುಡುಕಿ ಅಂತ ಮಕ್ಕಳಿಗೆ ಶಿಕ್ಷಣಕ್ಕೆ ಏನು ಬೇಕಾಗಿದೆ, ಮೊದಲು ಏನ್ ಬೇಕು, ಶಿಕ್ಷಣ. ಶಿಕ್ಷಣಕ್ಕೆ ಬೇಕಾಗಿರುವಂತ ಒಂದು ಸಾಮಗ್ರಿಯನ್ನ ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ಇವತ್ತು ಕಾರ್ಯಕ್ರಮ ಶುರು ಮಾಡಿದ್ವಿ. ಇದೇ ರೀತಿಯಾಗಿ ನಮ್ಮ ಮುಂದೆ ನಾವು ಕಳೆದ ಒಂದೆರಡು ತಿಂಗಳ ಹಿಂದೆ ಈ ಒಂದು ಹಿರಣ್ಪಾಳ್ಯ ಒಂದು ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ್ವಿ. ನಾವು ಸ್ಟಾರ್ಟಿಂಗ್ ಇದನ್ನ ಸ್ಟಾರ್ಟ್ ಮಾಡಿದಾಗ ನಾವು ಅನ್ಕೊಂಡಿರಲಿಲ್ಲ ಸಕ್ಸಸ್ ಆಗುತ್ತೆ ಆ ಪ್ರೋಗ್ರಾಮ್ ಅಂತೇಳಿ. ಸರಿಸುಮಾರು ಒಂದು 500, 700, 800 ಜನ, ಹತ್ತತ್ರ 1000 ಜನವರೆಗೂ ಬಂದು ಸೇರ್ಕೊಂಡ್ರು ಜನ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ. ಸೊ ಅದು ನಮ್ಗೆ ಅದು ಸಕ್ಸಸ್ ಅಂದ್ರೆ ಖುಷಿ ಆಯ್ತು. ಜನ ನೋಡಿ ಅವ್ರಿಗೆ ಅವಶ್ಯಕತೆ ಇದೆ ರೀ. ಅದು ಏನು ಯಾವ್ದಕ್ಕೆ ಸಂಬಂಧಪಟ್ಟಂಗೆ ಅಂತಂದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮ ಮಾಡಿದಾಗ ನಾವು ಜನ ಬಂದ್ರು ಅಂದ್ರೆ ಅದು ಆರೋಗ್ಯ ನೋಡಿ ಎಷ್ಟು ಇಂಪಾರ್ಟೆಂಟ್ ಅವ್ರಿಗೂ ಗೊತ್ತಿದೆ. ನಾವು ಸರ್ಕಾರ ಆಗ್ಲಿ ಅಥವಾ ಇನ್ನೊಂದು ನಾಯಕರಾಗ್ಲಿ ಇನ್ನು ಯಾರೇ ಆದ್ರೂ ಕೂಡ ದಾನ ಧರ್ಮ ಅಂತ ಹೋದ್ರೆ ಈ ಬೇಸ್ ಮೇಲೆ ದಾನ ಧರ್ಮ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಬೇಸು ಅಂದ್ರೆ ಶಿಕ್ಷಣ, ಆರೋಗ್ಯ, ಈ ಸಮಾನತೆ, ಈ ಬೇಸ್ ಮೇಲೆ ಸಹಾಯನ ಮಾಡಿ ಅಂತ ಹೇಳ್ತೀನಿ. ನಾವ್ ಯಾವುದೇ ಸ್ವಾರ್ಥ ಇಟ್ಕೊಂಡು ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಆ ಟೈಮಲ್ಲಿ ಕಾಣಿಸುತ್ತೆ ಅಷ್ಟೇ. ನಮಗೆ ಬೇಕಾಗಿರೋದು ಮೇನು ಆರೋಗ್ಯ, ಶಿಕ್ಷಣ, ಈ ಸಮಾನತೆ ಮೂರನ್ನ ಹಿಡ್ಕೊಂಡು ಮಾಡಿದ್ರೆ ಯಾವುದೇ ಸಂಸ್ಥೆ ಆಗ್ಲಿ, ಯಾವುದೇ ಸಮುದಾಯ ಆಗ್ಲಿ, ಯಾವುದೇ ಊರಾಗ್ಲಿ, ಯಾವುದೇ ದೇಶ ಆಗ್ಲಿ ಮುಂದುವರಿಯುತ್ತೆ, ಉದ್ಧಾರ ಆಗುತ್ತೆ ಅನ್ನೋ ನಮ್ಮ ಮನೋಭಾವನೆ.
ಸಾಕಲ್ಲ.
ಇನ್ನೇನಾದ್ರೂ ಇದೆಯಾ? ಬಡ ಮಕ್ಕಳಿದ್ದಾರೆ.
ಯಾಕೆ ಸರ್ಕಾರಿ ಶಾಲೆಗಳನ್ನೇ ಸೆಲೆಕ್ಟ್ ಮಾಡ್ಕೊಂಡ್ರಿ, ಪ್ರೈವೇಟ್ ಇದನ್ನ ಬಿಟ್ಟು ನೀವು?
ಇದು ಒಂದು ಒಳ್ಳೆಯ ಪ್ರಶ್ನೆ ನಿಮ್ದು. ಸೊ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳನ್ನೇ ಯಾಕೆ ನಾವು ಸೆಲೆಕ್ಟ್ ಮಾಡ್ಕೊಂಡ್ವು ಅಂತಂದ್ರೆ, ಪ್ರೈವೇಟ್ ಸ್ಕೂಲ್ ಮಕ್ಕಳಲ್ಲಿ ಯಾಕೆ ಆಗಲ್ಲ, ಯಾಕೆ ನಾವು ಹೋಗ್ಲಿಲ್ಲ, ಯಾಕೆ ಸಪೋರ್ಟ್ ಮಾಡ್ಬಾರ್ದು, ಯಾರಾದ್ರೂ ಅವಶ್ಯಕತೆ ಇಲ್ವಾ ಅಂತ ನೀವು ಕೇಳ್ತಾ ಇದ್ದೀರಾ, ಕರೆಕ್ಟ್. ಸೊ ಇವತ್ತು ಸರ್ಕಾರ ಈ ಬೆಂಗಳೂರಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಯಾರ ಮಕ್ಕಳು ಓದ್ತಾ ಇದ್ದಾರೆ, ಅವರ ಅಪ್ಪ ಅಮ್ಮಂದಿರು ಬೆಂಗಳೂರಿಗೆ ಕೂಲಿ ಕೆಲಸಕ್ಕೋಸ್ಕರ ಬಂದವರು, ಈ ಬೆಂಗಳೂರನ್ನ ಕಟ್ಟೋದಕ್ಕೋಸ್ಕರ. ಈ ಪ್ರೈವೇಟ್ ಸ್ಕೂಲ್ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಏನ್ ನೋಡ್ತಾ ಇದ್ದೀರಾ, ಅದ್ರ ಕೆಲಸ ಮಾಡೋಕ್ಕೋಸ್ಕರ ಅದನ್ನ ಕೂಲಿ ಕೆಲಸಗಾರರಾಗಿ ಬಂದು ಸೇರ್ಕೊಂಡಿರೋಂಥ ಆ ಅಪ್ಪ ಅಮ್ಮಂದಿರ ಅವ್ರ ಮಕ್ಕಳು ಅಂತಂದ್ರೆ ಸರ್ಕಾರಿ ಶಾಲೆಗೆ ಹಾಕ್ತಾರೆ. ಅವ್ರು ನೋಡಿ ಎಷ್ಟು ದುಡಿಬೋದು ಅವರು ಕಟ್ಟಡ ಕಟ್ಟಿ. ಅವ್ರ ಮಕ್ಕಳು ಇವತ್ತು ಪ್ರೈವೇಟ್ ಸ್ಕೂಲಲ್ಲಿ ಓದ್ಸೋದಕ್ಕಾಗತ್ತಾ? ಆ ಪ್ರೈವೇಟ್ ಸ್ಕೂಲಿಗೆ ಕಾರ್ಮಿಕರಾಗಿ ಹೋಗ್ಬೋದು ಅವ್ರ ಅಪ್ಪ ಅಮ್ಮ, ಬಟ್ ಅದೇ ಮಕ್ಕಳನ್ನ ಅಲ್ಲಿ ಓದ್ಸೋದಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಸೊ ಅಂತ ಮಕ್ಳುಗಳನ್ನ ಸರ್ಕಾರಿ ಶಾಲೆಗೆ ಹಾಕ್ತಾರೆ ಅವರು. ಸರ್ಕಾರಿ ಶಾಲೆ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗುತ್ತೋ ಅದ್ರ ಒಟ್ಟಿಗೆ ನಾವು ಸಮುದಾಯದಲ್ಲಿ, ಸಮಾಜದಲ್ಲಿ ಏನೇನಿದ್ದೀವಿ, ವಿದ್ಯಾವಂತರು ಅನ್ಸ್ಕೊಂಡವರು ಎಲ್ಲ ಸೇರಿ ಕೈ ಜೋಡಿಸಿ ಆ ಮಕ್ಕಳಿಗೆ ನಾವು ಉತ್ತಮವಾದ ವಿದ್ಯಾಭ್ಯಾಸ ಕೊಡುವಂಥದ್ರಲ್ಲಿ ದೊಡ್ಡ ಪಾತ್ರ ವಹಿಸಿದ್ರೆ ಮುಂದೊಂದಿನ ಖಂಡಿತವಾಗ್ಲೂ ಬರ್ದಿಟ್ಕೊಳ್ಳಿ, ಅದೇ ಸರ್ಕಾರಿ ಶಾಲೆಯಲ್ಲಿ ಏನ್ ಓದ್ತಾ ಇದೆ ಅದೇ ಬಡ ಮಕ್ಕಳು ಇವತ್ತು ಅವರ ತಂದೆ ತಾಯಿಗಳು ಕೂಲಿ ಕಾರ್ಮಿಕರು, ಮುಂದೊಂದಿನ ಅದೇ ಕೂಲಿ ಕಾರ್ಮಿಕರ ಮಕ್ಕಳು ಈ ದೇಶ ಆಳ ಅಂತ ಮಟ್ಟಕ್ಕೆ ಬರ್ತಾರೆ. ನಾವು ಉತ್ತಮವಾದ ಶಿಕ್ಷಣ, ಉತ್ತಮವಾದ ಮಾರ್ಗದರ್ಶನ ಇವತ್ತು ಅವ್ರಿಗೆ ನಾವು ನೀಡಿದ್ರೆ ಅವರೇ IAS officer ಆಗ್ತಾರೆ, KAS officer ಆಗ್ತಾರೆ, DC ಆಗ್ತಾರೆ, ಪ್ರಧಾನಮಂತ್ರಿ ಕೂಡ ಆಗ್ತಾರೆ, ಈ ದೇಶದ ಹಣೆ ಬರನ್ನ ಬದಲಾಯಿಸ್ತಾರೆ. ಆ ತರ ಬದಲಾವಣೆಯ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಿ ಅಂತ ಸರ್ಕಾರಿ ಶಾಲೆಯ ಮಕ್ಕಳುಗಳೊಟ್ಟಿಗೆ ಕೈ ಜೋಡಿಸಿದ್ದೀವಿ. ಅವರು ನಮ್ಮ ಮುಂದಿನ ನಮ್ಮ ಸಮಾಜ, ಸ್ವಾಸ್ಥ್ಯ ಸಮಾಜಕ್ಕೆ ಅವರೇ ಮೂಲ ಕಾರಣ ಅಂತ ನಮಗೆ ಅರಿವಿರದ ಕಾರಣಕ್ಕೋಸ್ಕರ ನಾವು ಸರ್ಕಾರಿ ಶಾಲೆಯ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನೋ ಒಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು madhusudan ಅಂತ ಹೇಳಿ.
Thank you sir.
Thank you, thank you, thank you.